ಬೇಕೇ ಬೇಕು.
ಸಿದ್ದರಾಮಯ್ಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ. ಹೋರಾಟ.
ಬೇಕೇ ಬೇಕು.
ಸಿದ್ದರಾಮಯ್ಯ ಬೇಕು.
ಬೇಕೇ ಬೇಕು.
ಸಿದ್ದರಾಮಯ್ಯ ಬೇಕು.
ಬೇಕೇ ಬೇಕು.
ಸಿದ್ದರಾಮಯ್ಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ. ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ಸಿದ್ದರಾಮಯ್ಯ ಬೇಕು.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಬಿಜೆಪಿ ಅವರೇ, ನಿಮಗೆ ನಾಚಿಕೆ ಮರ್ಯಾದೆ ಇದೆ ಇಲ್ರಿ? ರಾಜ್ಯಪಾಲ ಅವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ? ಅವನು ಒಬ್ಬ ಕಳ್ಳ, ಯಾವ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವನ ಮೇಲೆ ಇವತ್ತು ಸುಪ್ರೀಂ ಕೋರ್ಟು 25 ಲಕ್ಷ ದಂಡ ಕಟ್ಟಿದೆ. ಅಂಥವನ ಮೇಲೆ ನಿಮಗೆ ನಂಬಿಕೆ ಇದೆ? ಒಂದು ಕಪ್ಪು ಚಕ್ಕೆ ಇಲ್ದ ಇಡೀ ರಾಜ್ಯನ ನಡೆಸ್ತಾ ಇದ್ದಾರೆ. ಇಡೀ ರಾಜ್ಯ ರಾಷ್ಟ್ರದಲ್ಲಿ ಅವ್ರಿಗೆ ಫಾಲೋವರ್ಸ್ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬರಿಗೆ. ಅವ್ರ ಮೇಲೆ ನಿಮಗೆ ನಂಬಿಕೆ ಇಲ್ಲ. ಯಾರ ಕೈ ಗೊಂಬೆ ಆಗಿದ್ದೀರಿ ರಾಜ್ಯಪಾಲ ಅವರೇ? ಬಿಜೆಪಿ ಅವರ ಕೈಗೊಂಬೆ ಆಗಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ತನಿಖೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಮೊದಲನೇ ಮಾತು ಹೇಳ್ತೀನಿ, ನಿಮಗೆ ಇಳಿಸ್ರಿ ಅಂತ ಹೋರಾಟ ಮಾಡ್ತೀನಿ ನಾನು ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಅಹಂದ ನಾಯಕ ಅವರು. 5 ವರ್ಷ, 5 ವರ್ಷ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ. ನೀವೆಲ್ಲರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಳಿಸ್ತಾನಂದ್ರೆ ನೀವು ಕನಸನ್ನ ಕಾಣ್ತಾ ಇದ್ದೀರಾ. ಕೋರ್ಟ್ ಪ್ರೂವ್ ಮಾಡಬೇಕು ಸಿದ್ದರಾಮಯ್ಯ ಸಾರು ತಪ್ಪು ಮಾಡಿದಾರಂತೆ. ನಿಮ್ ಕಡೆ ಏನು ಪ್ರೂಫ್ ಇದೆ ರೀ? ಸಿದ್ದರಾಮಯ್ಯ ಸಾಹೇಬ್ರು ಹಗರಣ ಮಾಡಿದಾರಂತೆ, ಏನಾರು ಪ್ರೂಫ್ ಇದೆಯಾ ನಿಮಗೆ? ತಾಕತ್ತಿದ್ರೆ ಚರ್ಚೆಗೆ ತಗೊಂಡ್ ಬನ್ನಿ. ಯಾವರೇ ಮಗ ಬಂದ ಅವನ ಮೇಲೇನ ಸುಳ್ಳು ಆರೋಪಗಳದಾವ್. ನಾಚಿಕೆ ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ಥೂ, ಇದೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋಣ.
ಸಿದ್ದರಾಮಯ್ಯ ಅವರು 5 ವರ್ಷ ಸಿಎಂ ಆಗಿರ್ತಾರ ಹಂಗೆ?
ಹಾ, ಖಂಡಿತವಾಗಿ 5 ವರ್ಷ ಅವರೇ ಸಿದ್ದರಾಮಯ್ಯ ಅವರೇ ಇರ್ತಾರೆ ಸಿಎಂ. ಯಾರಿಂದ ತೆಗಿಲಿಕ್ಕೆ ಆಗು ಮಾತಲ್ಲ, ತೆಗಿಯಂಗೇನೋ ಇಲ್ಲ.